ನೋಡಿ ಸರ್, ಇಲ್ಲಿ ಸರ್, ಹಿಂದೆ ತೊಗೊಳ್ಳಿ ಸರ್. ಸರ್ ಸ್ವಲ್ಪ ಈ ಕಡೆ, ಈ ಕಡೆ ಸರ್, ಹಾಗೆ ಇಟ್ಕೊಳ್ಳಿ ಸರ್.
ಶ್ರೀ Chandrashekar ಸಿರವರು ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಶ್ರೀ ಟಿ.ಎಚ್. ಚಲುವಯ್ಯರವರ ಪುತ್ರರತ್ನರಾಗಿ 1981ರಲ್ಲಿ ನೆಲಮಂಗಲದಲ್ಲಿ ಜನಿಸಿ MA B.Ed ವ್ಯಾಸಂಗವನ್ನು ಮುಗಿಸಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಚನ್ನದೇವಿ ಅಗ್ರಹಾರ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕಳೆದ 21 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರಿಗೆ ಜಿಲ್ಲಾ ಉತ್ತಮ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಉತ್ತಮ ಮತಗಟ್ಟೆ ಅಧಿಕಾರಿ, ಕ್ರಿಯಾಶೀಲ ಶಿಕ್ಷಕ ಹಾಗೂ ಹಲವಾರು ಪ್ರಶಂಸನಾ ಪತ್ರಗಳು ಲಭಿಸಿದೆ. ಇವರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ಟ್ಯೂಷನ್ ಮಾಡುತ್ತಾರೆ. ಶಾಲೆಯ ಮಕ್ಕಳಿಗೆ ಉಚಿತ ಸಮವಸ್ತ್ರ, ನೋಟ್ ಪುಸ್ತಕಗಳು, ಕಲಿಕಾ ಸಾಮಗ್ರಿಗಳು, ಕಲಿಕಾ ಉಪಕರಣಗಳನ್ನು ವಿತರಿಸುತ್ತಾರೆ.
ಬನ್ನಿ, ಹತ್ರ ಬನ್ನಿ.
ಶ್ರೀಯುತರ ಮಕ್ಕಳ ಮೇಲಿನ ಕಾಳಜಿ, ಸಾಮಾಜಿಕ ಕಳಕಳಿ, ಮಕ್ಕಳ ಪ್ರೀತಿಯನ್ನು ಗಮನಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ನೋಡಿ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಮೇಡಮ್.